ಗುಡ್ ಮಾರ್ನಿಂಗ್ ವೆಸ್ಟೀಜ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದುಬಿಟ್ಟು ಸಂಗಪ್ಪ ಬೆಳಗ್ಗೆ, ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕು ಅಂಚನಾಳಿಂತ್ರ ಬಿಲಾಂಗ್ ಮಾಡ್ತಾ ಇದ್ದೇನೆ. ನಾನು ವೆಸ್ಟೀಜ್ ಕಂಪ್ನಿಯಲ್ಲಿ ಬ್ರಾನ್ಸ್ ಡೈರೆಕ್ಟರ್ ಆಗಿ, ಬ್ರಾನ್ಸ್ ಡೈರೆಕ್ಟರ್ ಲೆವೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಸವದತ್ತಿ ತಾಲೂಕು ತೆಗ್ಯಾಳ ಗ್ರಾಮದಲ್ಲಿ ಆ, ಆ, ಪರಮಾನಂದ ಶರಣ ಸಿಂಗಣ್ಣವರು ಅನ್ನೋ ಒಬ್ಬ ರೈತರಿಗೆ ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಸಜೆಷನ್ ಮಾಡಿದ್ದೀವಿ. ಆದ ಕಬ್ಬಿಗೆ ಬಂದಂಥ ರಿಸಲ್ಟನ್ನು ರೈತರ ಬಾಯಲ್ಲಿನೇ ಕೇಳೋಣ. ಆ, ನಮಸ್ಕಾರ, ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಪರಮಾನಂದ ವಿಠಲ್ ಸಿಂಗಣ್ಣವ್ರಿ.
ಹಾಂ.
ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಹಾಂ.
ಈ ವೆಸ್ಟೇಜ್ ಕಂಪ್ನಿ ನಮಗೂ ಮೊದಲಕ ಭಾಳ ಮಂದಿ ಹೇಳಿದ್ರಿ.
ಹಾಂ.
ನಾನು ನೋಡಿಕ್ರಿ ಉಮೇಶ್ ಕುಸುಗಲ್ ರೀ, ಬಳಗಪ್ಪನ ಸಂಗಪ್ಪನ ಬಳಗಾರ್ ರೀ, ಅಂಜನಾದವ್ರಿ.
ಹಾಂ.
ಭಾಳ ವರ್ಷದಿಂದ ಪರಿಚಯ ಐತವ್ರಿ ನಮ್ಗೆ. ಆದ್ರೆ ಹೇಳಿದ್ರೆ ನಾನು ಮಾಡಿಕ್ಕಿಲ್ರಿ. ಈ ವರ್ಷ ಅದನ್ನ ಭಾಳ ನಾನು ಒತ್ತಾಯ ಪೂರ್ವಕವಾಗಿ ತಂದು ಅವ್ರಾಗಿರ ಹೊಲಕ್ಕೆ ಬಂದ್ರಿ, ಗೊಬ್ಬರ ಕೊಟ್ಟು ಮೂರು ಥರ ಎಣ್ಣೆ ಬಾಟ್ಲಿ ಕೊಟ್ಟು ಎರಡು ಥರ ಗೊಬ್ಬರ ಕೊಟ್ಟು ಹೋದ್ರಿ. ಮುಂದೆ ನಿಂತು ಅದನ್ನ ಹಾಕ್ಸಿರಿ. ಈ ವರ್ಷ ಮಾತ್ರ ಇದು ಆರು ತಿಂಗ್ಳ ಕಬ್ಬು ಐತ್ ನೋಡ್ರಿ.
ಆರು ಎಷ್ಟು ಗಣಿಕೆ?
ಆರು ತಿಂಗಳ ಕಬ್ಬು ಐತ್ರಿ. ಹನ್ನೆರಡು ಗಣಿಕೆ ಸರ್.
ಹನ್ನೆರಡು ಗಣಿಕೆ ರೀ.
ಹನ್ನೆರಡು ಗಣಿಕೆ ಐತ್ರಿ.
ಹ್ಞೂ.
ಇದನ್ನ ಪ್ರತಿಯೊಬ್ಬರು ರೈತರು ಮಾಡಾಕ ಏನ ಅವಮಾನ ಇಲ್ಲ, ಬೇಕಾದಂತ ಮಾಡ್ಬೋದು ರೀ.
ಕಬ್ಬು ಕಬ್ಬು ತಿಳು ಬಂದತ್ತನ ಸರ, ಏನು ಪಿಂಡ್ ಬಂದತ್ರಿ ಇದು?
ಏ ಕಬ್ಬು ವರ್ಷ ನಮ್ಮ ಪ್ರತಿ ವರ್ಷಕ್ಕಿಂತ ಈ ವರ್ಷ ರೀ ಭಾಳ ಚೆನ್ನಾಗಿ ಬೆಳೆಯೈತ್ರಿ ನಮ್ದು.
ಈಗ ನಾಲ್ಕು
ಆರ ತಿಂಗಳ ಕಬ್ಬು ನೋಡ್ರಿ ಇದು. ಬೇಕಾಂತದ ರೈತರು ರೀ ಪ್ರತಿಯೊಬ್ಬರು ಮಾಡ್ಬೇಕ್ರಿ ನೀವು.
ಹ್ಞೂ.
ವೆಸ್ಟೇಜ್ ಕಂಪ್ನಿ ಖರ್ಚು ಕಡಿಮೆ, ಮಾಲ್ ಜಾಸ್ತಿ ಬರ್ತೈತಿ.
ನಾಲ್ಕು ಮಂದಿ ರೈತರು ಕೇಳಿ ಏನು ಹೇಳ್ತೀರಿ ಸರ್?
ಇದು
ಏ ಎಲ್ಲರಿಗೂ ಮಾಡಾಕ ಇಷ್ಟಪಡ ಪಡುವಂತ ಮಾತ್ರ ಇದು.
ಖರ್ಚು ಕಡಿಮೆ, ಇಳುವರಿ ಜಾಸ್ತಿ.
ಖರ್ಚು ಕಡಿಮೆ, ಖರ್ಚು ಕಡಿಮೆ ರೀ, ಇಳುವರಿ ಜಾಸ್ತಿ ಬರುತ್ತೆ ರೀ. ಹತ್ತು ಸಾವಿರ ಮಾಡೋದು ಬರೀ ಐದು ಸಾವಿರ ರೂಪಾಯಿ ಮಾಡೋದು ಖರ್ಚು. ಭಾರಿ ಇಳುವರಿ ಐತೆ ನೋಡ್ರಿ. ಮಾಡಾಕಿಂದ ಎಲ್ಲ ರೈತರು ಪ್ರತಿಯೊಬ್ಬರು ಮಾಡ್ಬೋದು ವೆಸ್ಟೇಜ್ ಕಂಪ್ನಿ ಎಲ್ಲ.
ಎಲ್ಲ ರೈತರಿಗೂ ಹೇಳೋದಿಷ್ಟೇ, ಅಗ್ರಿಕಲ್ಚರ್ ಪ್ರಾಡಕ್ಟ್ ಆದಂಥ ನಮ್ಮ ವೆಸ್ಟೀಜ್ನ ಪ್ರಾಡಕ್ಟನ್ನು ಬಳಸಿ ಆ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಇಳುವರಿ ತಗುವಂಥ ಎಲ್ಲ ರೈತರಿಗೂ ನಾನು ಹೇಳ್ತಾ ಇದ್ದೇನೆ. Wish help. Thank you.